ನಿಮ್ಮನ್ನೆಲ್ಲ ಜೊತೆಗೂಡಿಕೊಂಡು ತಿರುಗಾಟ ಮಾಡಿದ್ದೆಷ್ಟು ಅಪ್ಪ. ಯಾವ್ದ್ಯಾವುದೂ ಅಲ್ಲ, ನದಿಗಿಳಿದವರಿಗೆ ಮೇಲೆ ಬರ್ಲಿಕ್ಕೆ ಒಬ್ರಿಗಾದ್ರೂ ಮನಸ್ಸಾಗಿತ್ತು ನಿಮಗೆ?
ನನಗಂತೂ ಮನಸ್ಸೇ ಆಗ್ಲಿಲ್ಲ.
ಇವಳೆಂತದ್ದು ಮೇಲೆ ಬರುವುದಿಲ್ಲ ಅಂತ ಹೇಳ್ತಾಳೆ.
ನಾನು ಇವತ್ತಂತೂ ಮೇಲ್ ಬರುವುದೇ ಇಲ್ಲ.
ಅದ್ಯಾಕೆ?
ಇಲ್ಲೇ ಕುಳಿತುಕೊಳ್ಳೋಣ ಅನಿಸ್ತದೆ.
ಅಬ್ಬಬ್ಬಬ್ಬಬ್ಬ.
ಹೌದು.
ಬಹಳ ಬುದ್ಧಿವಂತ ನೀನು.
ಬಾಲ್ಯದಲ್ಲಿ ನನ್ನ ಅಪ್ಪ ಅಮ್ಮ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಅದರಲ್ಲಿ ಬಿಡ್ತಾ ಇದ್ರು ಆಟ ಆಡುದಕ್ಕೆ.
ನಿನ್ ಸಣ್ಣ ಪಾತ್ರ ಸಾಕಾಗ್ತದೆ ಮಾತ್ರ.
ಹೌದು.
ಮೊದ್ಲಿಂದ ಸಣ್ಣ ಸಾಕಾಗ್ತಿತ್ತು ಏನು, ಇವಳಿಗೆ ಮಾತ್ರ ಹಾಗಲ್ಲ, ದೊಡ್ಡ ಹಂಡೆಯೇ ಬೇಕು ಮಾತ್ರ.
ಹೌದಪ್ಪ.
ಹೌದೇ? ನೋಡು.
ಏನು?
ಇಂದ್ರೋತ್ಸವದಲ್ಲಿ ಪಾಲ್ಗೊಂಡಿದ್ದೇವೆ. ಸರಾಯು ನದಿಯ ನದಿಗಿಳಿದು ಸ್ನಾನವನ್ನು ಮುಗಿಸಿದ್ದೇವೆ. ಮೇಲೆದ್ದು ಬಂದಿದ್ದೇವೆ. ಸುತ್ತಾಡಿದ್ದು ಒಂದಾ ಎರಡು ಕಡೆಯಲ್ಲಿ, ಹೊಲದಲ್ಲೆಲ್ಲ ಸುತ್ತಾಡಿದ ಹಾಗಾಯ್ತು. ಸುಮಗಳನ್ನು ಸಂಗ್ರಹಿಸಬೇಕು. ಹೂ ಕೊಯ್ಯುತ್ತಾ ಹೋಗೋಣ.
ಆದೀತು.
ಬನ್ನಿ ಹೀಗೆ.
ಸುಮಗಳ ಕೊಯ್ಯುತ್ತ.